ವಿದ್ಯಾರ್ಥಿಗಳೇ, ಈಗ ನಾವು ಮಾಡ್ತಾ ಇರುವಂತಹ ಮಾದರಿ ನಿಯಮಿತ ಸಪ್ತಭುಜ. ನಿಯಮಿತ ಸಪ್ತಭುಜವನ್ನು ಮಾಡ್ತಾ ಇದ್ದೀವಿ. ಅಂದ್ರೆ ಏಳು ಬಾಹುಗಳನ್ನು ಒಳಗೊಂಡಿರ್ತದೆ. ಏಳು ಬಾಹುಗಳು ಪರಸ್ಪರ ಸಮ ಇರ್ತದೆ, ಒಳಕೋನಗಳು ಪರಸ್ಪರ ಸಮ ಇರ್ತದೆ. ಇದನ್ನ ರೇಖಾಗಣಿತದ ಈ ಮಾದರಿಯನ್ನು ನಾವು ಓರಿಗಾಮಿಯಲ್ಲಿ ಮಾತ್ರ ತುಂಬಾ ಯಶಸ್ವಿಯಾಗಿ ಸರಿಯಾಗಿ ಮಾಡೋದಕ್ಕೆ ಸಾಧ್ಯ. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಒಂದು ಚೌಕವನ್ನು ತಗೊಳ್ಬೇಕು, ಇದನ್ನ ಅರ್ಧಕ್ಕೆ ಮಡಿಸ್ಬೇಕು ಈ ತರ. ಹಾ, ಆಮೇಲೆ ಇಲ್ಲಿ ಒಂದು ಕರ್ಣ ಮೂಡುವಂತೆ, ಪದರಗಳು ಹೊರ ಬರ ಹೊರಭಾಗದಲ್ಲಿ ಬರುವಂಗೆ ಇಟ್ಕೊಂಡು ಇಲ್ಲೊಂದು ಕರ್ಣ ಮೂಡುವಂತೆ ಎರಡನ್ನು ಒಳಕ್ಕೆ ಮಡಿಸ್ಕೊಳ್ಬೇಕು. ಈ ತರ ಬರುತ್ತೆ. ಒಂದು ಪದರವನ್ನು ಬಿಟ್ಟು ಇನ್ನೊಂದು ಪದರವನ್ನು ಹಿಮ್ಮುಖವಾಗಿ ಮಡಿಸ್ಕೊಳ್ಬೇಕು. ಈ ತರ ಏಳು ಮಾದರಿಗಳನ್ನು ತಯಾರು ಮಾಡಿಕೊಂಡು ಒಂದರಲ್ಲಿ ಒಂದು ಇಂಟರ್ಲಾಕ್ ಮಾಡಬೇಕು. ಏಳು ಮಾದರಿಗಳನ್ನು. ಈಗ ಏಳು ಮಾದರಿಗಳನ್ನು ಇಲ್ಲಿ ನಾನು ಸೇರಿಸ್ತೀನಿ ನೋಡಿ. ಇದು ಒಂದು, ಈ ತರದ್ದು ಏಳು ಮಾದರಿಗಳು ಇಲ್ಲಿವೆ. ಇಲ್ಲಿ ನೋಡಿ ಮಕ್ಕಳೇ, ಏಳು ಮಾದರಿಗಳನ್ನು ಲಾಕ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ, ನೀವು ಅದನ್ನು ಆಮೇಲೆ ಮಾಡಿರುವಂತೆ. ಇದು ಒಂದು ಮಾದರಿ. ಒಂದನ್ನ ಇನ್ನೊಂದರಲ್ಲಿ ನಾವು ಲಾಕ್ ಮಾಡ್ತಾ ಹೋಗ್ತೀವಿ. ಈ ತರದ ಏಳು ಮಾದರಿಗಳನ್ನ ಒಂದರಲ್ಲಿ ಒಂದು ಸೇರಿಸಿ ಲಾಕ್ ಮಾಡ್ತೀವಿ. ಇದು ಒಂದರ ಮಾದರಿ, ಎರಡನೇದು ಇದನ್ನ ಇದರೊಳಗಡೆಗೆ ಲಾಕ್ ಮಾಡ್ತೀವಿ ನೋಡಿ. ಕರೆಕ್ಟಾಗಿ ಈ ತರ ಲಾಕ್ ಮಾಡಬೇಕು. ಈ ಅಂಚುಗಳು ಸೇರ್ಕೊಂಡಿರ್ಬೇಕು ಇಲ್ಲಿ ಕೆಳಗಡೆಗೆ. ಆಮೇಲೆ ಇನ್ನೊಂದು ಇದು ಮಾಡಬೇಕಾದ್ರೆ ಇದನ್ನ ಲಾಕ್ ಮಾಡ್ಕೋಬೋದು. ಇಲ್ಲಿ ಈ ತ್ರಿಭುಜ ಥರ ಇದನ್ನು ಲಾಕ್ ಮಾಡಿಕೊಂಡ್ರೆ ಲಾಕ್ ಆಗುತ್ತೆ. ಮೂರು ಸೇರಿಸಿದ್ದೀನಿ.
ಕೊನೆಯದು ಏಳನೇದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳನೇದಿಲ್ಲಿದೆ. ಇದು ನಿಯಮಿತ ಸಪ್ತಭುಜ ಫ್ರಿಸ್ಬಿ ಅಂತ ಕರಿತೀವಿ. ಈ ಇದನ್ನು ಕೂಡ ಕೆಳಗಡೆಗೆ ಮಾಡಿಸ್ಕೊಳ್ತೀವಿ, ಹಿಂಗೆ ಲಾಕ್ ಆಗುತ್ತೆ ಚೆನ್ನಾಗಿ. ಈ ನಿಯಮಿತ ಸಪ್ತಭುಜ ಒಂದು ವಿಶೇಷವಾಗಿರುವಂಥದ್ದು. ಹಾರುವ ತಟ್ಟೆಗಳು ಈ ಮಾದರಿಯಲ್ಲಿ ಅವರು ವಿನ್ಯಾಸ ಮಾಡಿರ್ತಾರೆ. ಇದರಲ್ಲಿ ಏಲಿಯನ್ಸ್ ಇದನ್ನು ಬಳಸ್ಕೊಂಡು ಮಿಷನ್ ಅನ್ನು ಮಾಡಿ ಈ ಥರ ಅವರು ಬೇರೆ ಲೋಕಗಳಿಗೆ ಭೇಟಿ ಕೊಡ್ತಾರೆ ಅಂತ ಒಂದು ಸುದ್ದಿ ಇದೆ. ಅದ್ರ ಬಗ್ಗೆ ಇನ್ನೂ ವೈಜ್ಞಾನಿಕ ಸಂಶೋಧನೆ ಆಗಬೇಕು. ವಿಶೇಷ ಏನಪ್ಪ ಅಂದರೆ, ಇದಕ್ಕೆ ಇನ್ನೂ ಒಂದು ಹೆಸರು ಫ್ರಿಸ್ಬಿ ಅಂತ ಹೇಳಿದೆ. ಇದನ್ನು ನೀವು ವೇಗವಾಗಿ ಹಾರೋದಕ್ಕೆ ಬಿಟ್ಟರೆ ಇದು ಚಲಿಸಿ ಮತ್ತೆ ನಿಮ್ಮ ಕಡೆಗೆ ವಾಪಸ್ ಬರುತ್ತೆ. ಮಾಡ್ತೀನಿ ಆಮೇಲೆ.